ಪ್ರಯಾಗ್ರಾಜ್ಗೆ ಹೋಗ್ತಾ ಇದೀವಿ kumbhamele ನೋಡೋದಕ್ಕೆ, ಹಾಗೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋಣ ಅಂತ. ಹೋಗೋ ಜರ್ನಿ ಹೇಗಿರುತ್ತೆ ಏನು ಎಲ್ಲ ತೋರಿಸ್ತೀನಿ.
ನಮ್ ಜೊತೆ.
ಮಹಾಕುಂಭಮೇಳಕ್ಕೆ ಹೋಗೋಣ. Let's go guys, come on.
ಓಂ ಶುಕ್ಲಾಂ ಪರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಾನನ ಪದ್ಮಾನಂ ಗಜಾನನ ಸಂಗಮೇಕಂ ಭಕ್ತನಾಮೇಕದಮಾಸ್ಮರೆ.
ಬಲಗಡೆಯಲ್ಲಿ.
ಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ.
ಫ್ರೆಂಡ್ಸ್, ನಮ್ಮ ಗಾಡಿಗೆ ಡೀಸೆಲ್ ಹಾಕ್ದಿರ ಇದೇನೋ ಡಬ್ಬ ಹಾಕ್ತವ್ರೆ ಏನೋ ಅಂತ.
ಮೊಸರು ಹಾಕಿದ ತಕ್ಷಣ ಇಲ್ಲಿ ಕಲರ್ ನೋಡ್ರಿ ಯಾವ ಥರ ಚೇಂಜ್ ಆಗುತ್ತೆ ಪಲಾವ್ದು. ನಮ್ಮ ಬ್ರದರ್ ಮೊಸರ ಪ್ಲೇಟ್ಗೆ ಹಾಕೊಂಡ್ರೆ ಎಲ್ಲ ನೆಲಕ್ಕೆ ಹಾಕ್ತಾವನೆ ನೋಡ್ರಿ. ಆರೆಂಜ್ ಇದ್ದಿತ್ತು ಯೆಲ್ಲೋ ಕಲರ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಇದೇ ಗತಿ ಅಂದ್ಬಿಟ್ಟು ತಿನ್ಬೇಕಷ್ಟೆ. ಪಲಾವ್ಗಿನ ಮ್ಯಾಗಿ ಮತ್ತು ಅವಲಕ್ಕಿದು ಏನೋ ಮಾಡಿಕೊಟ್ಟಿದ್ರು, ಅದೇ ಚೆನ್ನಾಗಿತ್ತು. ಪಲಾವ್ ಅಷ್ಟಕ್ಕಷ್ಟೇ, ಇನ್ಯಾವುದೂ ಇಲ್ಲ ಅಂದ್ಬಿಟ್ಟು ಅದೇ ತಿಂದಿರಿ. ಹೋಗುವ ಬನ್ನಿ ಪ್ರಯಾಗ್ರಾಜ್ಗೆ ಆದಷ್ಟು ಬೇಗ.
Jolly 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 full jolly.
ಇಲ್ಲ Guys ನೋಡಿ ಗೈಸ್, ಫುಲ್ ಬೈಕ್ಸ್ ಎಲ್ಲ ಅಡ್ಡಾರಿ ತಿಳ್ಕೊಂಬಿಟ್ಟವ್ರೆ. ಸಾಲದಕ್ಕ ಅಶೋಕ್ ಲೇಲ್ಯಾಂಡ್, ಟಾಟಾ ಏಸ್ ಎಲ್ಲ ತುಂಬ್ಕೊಳತ್ತಾರೆ ನೋಡ್ರಿ. ಫುಲ್ಲು ಬೈಕ್ಸ್ ಇರೋದು.
Jolly full jolly.
ಖಾಲಿ ಖಾಲಿ. ಈ ತರ ಕಾಸಿಸ್ಕೊಂಡ್ರೆ ಜೋಬಲ್ಲಿರೋ ಕಾಸೆಲ್ಲ ಖಾಲಿ.
ಖಾಲಿ.
ನಾನೂರು ರೂಪಾಯಿ ಅಂತೆ ಗೈಸ್ ಒಬ್ಬೊಬ್ರಿಗೆ. ಫುಲ್ ಬ್ಯಾರ್ಗಿಂಗ್ ಮಾಡ್ಬೇಕಿಲ್ಲಿ, ಇಲ್ಲಾಂದ್ರೆ ಕರ್ಕೊಳಲ್ಲ. ಇನ್ನು ನಾವು ಇದಿಲ್ಲ ಅಂದ್ಬಿಟ್ಟು ಬಂದಿದ್ದೀರಿ ನೋಡ್ರಿ. ಮೇನ್ ರೋಡೇ ಬಿಟ್ಬಿಟ್ಟವ್ರೆ, ಎಲ್ಲ ಮಣ್ ರೋಡು. ಆ ಕಡೆ ಈ ಕಡೆ ಸಂದಿ ಹೊಂದಿಲೆಲ್ಲ ನುಗ್ಗಿಸ್ಕೊಂಡು ಹೋಗ್ತವ್ರೆ. ಇರೋರೆಲ್ಲ ಬರೀ bike car, bike car ಟಂಪ್. Guys ನೋಡಿ, ಫುಲ್ ಟಂಪದಲ್ಲಿ ಜನ ಹೆಂಗ್ ತುಂಬ್ಸಾಕೋರೆ ಅಂತ. ಇಲ್ಲಿರೋ ಲೋಕಲ್ ಗಾಡಿಗಳಿಗೆಲ್ಲ ಇದೇ ಕೆಲಸ ಅಂತ ಅನ್ಸುತ್ತೆ. ಎಲ್ಲ ತುಂಬಾ ಹಾಕ್ಬಿಟ್ಟವ್ರೆ, ಫುಲ್ಲು ಡೋರ್ ಹಾಕಿ ಬಿಟ್ಟವ್ರೆ.
ಒಂದ್ ತಿಂಗಳಿಂದ ಇವ್ರಿಗೇನು ಕೆಲಸ ಇಲ್ಲ ಅಂತ ಹೇಳ್ತೇಳೋ.
ಒಂದ್ ತಿಂಗಳಿಂದ ಏನು ಕೆಲಸ ಇಲ್ಲ ಅಂತ ಇವ್ರಿಗೆ ನಮ್ ಬ್ರದರ್ ಹೇಳ್ತಾವ್ರೆ. ಗಾಯ್ಸ್ ಅಲ್ಲಿ ಬಿಟ್ಬಿಡ್ತಾರೆ ನಮ್ಮನ್ನ, ಅಲ್ಲಿಂದ ಎಲ್ಲಾರು ನಡ್ಕೊಂಡು ಹೋಗ್ಬೇಕು. ರಾಶಿ ರಾಶಿ ಜನ ನಡ್ಕೊಂಡು ಹೋಗ್ತಾವ್ರೆ.
ಗೈಸ್, ಯಾರಾದ್ರೂ ಬಂದ್ರೆ ಸೆಕ್ಟರ್ ನೈನ್, ಸೆಕ್ಟರ್ ಟೆನ್ ಬನ್ನಿ ಗೈಸ್. ಒನ್ ಟು ಏಟ್ ವರ್ಗು ವಿ I P sentry. ಅಲ್ಲಿ ನಮ್ಮನ್ನೆಲ್ಲ ಬಿಡಲ್ಲ. ಆಮೇಲೆ ಅಲ್ಲಿಂದ ಕಿಲೋಮೀಟರ್ ಗಟ್ಟಲೆ ನಡಿಬೇಕಾಗುತ್ತೆ.
ಅಲ್ಲೊಂದ್ ಗಾಡಿ ಡ್ರಾಪ್ ಹಾಕಿದ್ರು, ಮತ್ತೆ ಸ್ವಲ್ಪ ಮುಂದೆ ಬರ್ರೆ ಇನ್ನೂ ಮೂರ್ ಕಿಲೋಮೀಟರ್ ಅದೇ ಅಂತ ಇನ್ನೊಂದ್ ಇನ್ನೊಂದಷ್ಟು ಗಾಡಿಗಳು ನೋಡ್ರಿ. ಇವಾಗ ಬೇರೆ ಗಾಡಿಲಿ ಹೋಗ್ಬೇಕು. ಒಂದ್ ಐದೈದು ಕಿಲೋಮೀಟರ್ ಬಿಡ್ತಾರೆ ಜಾಸ್ತಿ.
ನೋಡಿ ಗೈಸ್, ನಮ್ಮ ಅಣ್ಣ ಕವಾಸಾಕಿ ಬೈಕಲ್ಲಿ ಬರ್ತಾವ್ರೆ.
ಗಾಯ್ಸ್ ಕವಾಸಕಿ ಬೈಕು. ಗಾಯ್ಸ್ ಯಾವ್ದೋ ದೇವಸ್ಥಾನ ಇದೆ ಇಲ್ಲಿ, ಯಾವ್ದು ಅಂತ ಗೊತ್ತಿಲ್ಲ. ಫಸ್ಟ್ ಸ್ನಾನ ಮಾಡ್ಕೊಂಡು ಆಮೇಲೆ ನೋಡೋಣ. ಗಾಯ್ಸ್ ಪ್ರಯಾಗ್ರಾಜ್ ಅಲ್ಲಿ sunrise guys. Guys finally reach Mahakumbh Mela. Guys ಒಬ್ಬರಿಗೆ ಎರಡ್ ಸಾವಿರ ಹೇಳ್ತಾವ್ರೆ, ಎಲ್ಲಾರು ಫಿಕ್ಸ್ ರೇಟ್ ಮಾಡ್ಕೊಂಬಿಟ್ಟವ್ರೆ.
ಒಬ್ಬೊಬ್ಬರಿಗೆ ಎರಡೆರಡು ಸಾವಿರ ಕೇಳ್ತವ್ರೆ ಬೋಟ್ ಅವರು. ಫುಲ್ ಎಲ್ಲರೂ ಫಿಕ್ಸ್ ಆಗ್ಬಿಟ್ಟವ್ರೆ. ನಮ್ಮ ಬ್ರದರು ಮಾತಾಡ್ತಾವ್ರೆ ಅವ್ರ ಹತ್ರ. ಅವರೇ ಬೋಟ್ ಎರಡು ಸಾವಿರ ಕೇಳ್ತಾರೆ.
ಗೈಸ್, ಪ್ರಯಾಗ್ರಾಜಿಂದ ಮುಂದೆ ಹೊಡೆದ್ವಿ ಸ್ವಲ್ಪ. ಇಲ್ಲಿ ಫುಲ್ಲು ಟ್ರಾಫಿಕ್ಕು. ಎರಡು ಅವರಿಂದ ಇಲ್ಲೇ ಇದ್ದೀವಿ. ರೋಡ್ ಮೂವ್ನೇ ಆಗ್ತಾ ಇಲ್ಲ. ಏನಾಗೈತೆ ಏನು ಗೊತ್ತೇ ಇಲ್ಲ. ನೋಡಿ ಗೈಸ್, ಇಲ್ಲೇ ಐತೆ ನಮ್ಮ ಐರಾವತ, ಇಲ್ಲೇ ಐತೆ. ಇನ್ನೂ ಮೂವ್ನೇ ಆಗ್ತಾ ಇಲ್ಲ. ಏನಾಗೈತೆ ಏನು ಒಂದು ಗೊತ್ತಿಲ್ಲ.
ಫ್ರೆಂಡ್ಸ್, ಕುಂಭಮೇಳ ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಾನು ನಿಮಗೆ ಸಿಗೋದು ಅಯೋಧ್ಯೆ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.